ನಮಸ್ಕಾರ ಎಲ್ರಿಗೂ, Nandana Loka Bangalore ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ತಿಳಿಸ್ಕೊಡ್ತಿರುವ ಮಾಹಿತಿ ಏನಂದರೆ gruhalakshmi ಹಣ ಖಾತೆಗೆ ಜಮೆ ಆಗಿರುವ ಬಗ್ಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಾರದಲ್ಲಿ 3 ಕಂತಿನ gruhalakshmi ಹಣ ಖಾತೆಗೆ ಜಮೆ ಆಗತ್ತೆ ಅಂತ ಮಾಹಿತಿ ನೀಡಿದ್ದೆ. ಮತ್ತು ಆ ಹಣ ತಾಲೂಕ್ ಪಂಚಾಯತಿ ಮೂಲಕ ಜಮೆ ಆಗಬಹುದು ಅನ್ನೋ ಮಾಹಿತಿನೂ ನೀಡಿದ್ದೆ. ಆದರೆ ಈ ಹಣ 26/2/2025ರಂದು, ಅಂದರೆ ಮಹಾಶಿವರಾತ್ರಿಯಂದು ಒಂದು ಕಂತಿನ ಹಣವನ್ನು ಮತ್ತು 1 ತಿಂಗಳ ಅಕ್ಕಿಯ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡಿದ್ದಾರೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಮೊಬೈಲ್ಗಳಿಗೆ SMS ಬಂದಿರತ್ತೆ, ಚೆಕ್ ಮಾಡ್ಕೊಳ್ಳಿ. SMS ಬಂದಿಲ್ಲ ಅಂದರೆ ನಿಮ್ಮ ನಿಮ್ಮ ಖಾತೆಗಳು ಯಾವ ಬ್ಯಾಂಕಲ್ಲಿರುತ್ತೋ ಆ ಬ್ಯಾಂಕ್ಗೆ ಹೋಗಿ ಹಣ ಬಂದಿದೆಯಾ ಇಲ್ವಾ ಅಂತ ಖಚಿತಪಡಿಸ್ಕೊಳ್ರಿ. ಫ್ರೆಂಡ್ಸ್, ಸರ್ಕಾರ 3 ಕಂತಿನ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತೀವಿ ಅಂತ ಹೇಳಿತ್ತು. ಆದರೆ ಒಂದೇ ಕಂತಿನ ಹಣವನ್ನು ಜಮೆ ಮಾಡಿರೋದು, ಇನ್ನೂ 2 ಕಂತು ಬಾಕಿ ಇದೆ. ಅದನ್ನು ಯಾವಾಗ ಜಮೆ ಮಾಡಲಾಗತ್ತೆ ಅಂತ ಮಾಹಿತಿ ಸಿಕ್ಕ ಕೂಡಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂತಹ ನನ್ನ ಹೆಚ್ಚಿನ ವೀಡಿಯೋಗಳಿಗೆ ನಿಮ್ಮ ಸಹಕಾರ ತುಂಬ ಮುಖ್ಯ ಆಗಿರುತ್ತೆ. ಆದ್ದರಿಂದ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.